ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ C&R rule ಅನ್ವಯ ಮಾಡಿ 1ರಿಂದ 5ನೇ ತರಗತಿಗೆ ಹಿಂಬಡ್ತಿ ನೀಡಿದ ಸರ್ಕಾರದ ನಿಲುವನ್ನು ಖಂಡಿಸಿ ಒಂದು ಸಣ್ಣ ಗೀತೆ. ಏ ಗುರುವೆ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಏ ಗುರುವೆ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಸರ್ಕಾರ ನಿನಗ ಹಿಂಬಡ್ತಿ ನೀಡಿ ಮಾಡ್ಯಾರ ಅನ್ಯಾಯ, ಗುರುವಿಗೆ ಅಪಮಾನ ಮಾಡ್ಯಾರ, ಶಿಕ್ಷಕಗ ಅನ್ಯಾಯ ಮಾಡ್ಯಾರ. ಏ ಗುರುವೆ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಸರ್ಕಾರ ನಿನಗ ಹಿಂಬಡ್ತಿ ನೀಡಿ ಮಾಡ್ಯಾರ ಅನ್ಯಾಯ, ಗುರುವಿಗೆ ಅಪಮಾನ ಮಾಡ್ಯಾರ, ಶಿಕ್ಷಕಗ ಅನ್ಯಾಯ ಮಾಡ್ಯಾರ, PST ಪದವಿಯ ಕೊಟ್ಟಾರ. 1ರಿಂದ 7 ತರಗತಿಗೆ ಸರ್ಕಾರ ನೇಮಕ ಮಾಡೈತಿ, ಸಂತೃಪ್ತಿಯಿಂದ ಇಷ್ಟು ವರ್ಷದಿಂದ ಸೇವೆಯ ಮಾಡುವೆವು. 1ರಿಂದ 7 ತರಗತಿಗೆ ಸರ್ಕಾರ ನೇಮಕ ಮಾಡೈತಿ, ಸಂತೃಪ್ತಿಯಿಂದ ಇಷ್ಟು ವರ್ಷದಿಂದ ಸೇವೆಯ ಮಾಡುವೆವು. ಮಾಡಿದ ಸೇವೆ ಮರೆತು ಸರ್ಕಾರ ಬಹುಮಾನ ಕೊಟ್ಟೈತಿ. ಮಾಡಿದ ಸೇವೆ ಮರೆತು ಸರ್ಕಾರ ಬಹುಮಾನ ಕೊಟ್ಟೈತಿ. ಪಾಠ ಮಾಡುವ ಶಿಕ್ಷಕರಿಗೆ ಭೇದವ ತೋರ್ಯಾರ, PST GPT ಅಂದಾರ, ಶಿಕ್ಷಕಗ ಅನ್ಯಾಯ ಮಾಡ್ಯಾರ. PUC ಮುಗಿದ ವ್ಯಕ್ತಿ ತಲಾಟಿ ಹುದ್ದೆಗೆ ಸೇರಿದರ ಬಡ್ತಿಯ ಪಡೆದು ಉನ್ನತ ಹುದ್ದೆಯಲ್ಲಿ ನಿವೃತ್ತಿಯಾಗ್ತಾರ. PUC ಮುಗಿದ ವ್ಯಕ್ತಿ ತಲಾಟಿ ಹುದ್ದೆಗೆ ಸೇರಿದರ ಬಡ್ತಿಯ ಪಡೆದು ಉನ್ನತ ಹುದ್ದೆಯಲ್ಲಿ ನಿವೃತ್ತಿಯಾಗ್ತಾರ. 30 ವರ್ಷ ಸೇವೆ ಮಾಡಿದರು ಬಡ್ತಿಯು ಸಿಗಲಿಲ್ಲ.
30 ವರ್ಷ ಸೇವೆ ಮಾಡಿದರು ಬಡತಿಯ ಸಿಗಲಿಲ್ಲ. ಬಡತಿಯ ಬದಲಿಗೆ ಹಿಂಬಡ್ತಿ ಮಾಡಿ ಅನ್ಯಾಯ ಮಾಡ್ಯಾರ. ನಮಗಿಲ್ಲ ಯಾವ ಬಡ್ತಿ, ಸರ್ಕಾರ ನೀಡೈತಿ ಹಿಂಬಡತಿ. ಏ ಗುರುವೆ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಗುರುವೆ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಸರ್ಕಾರ ನಿನಗ ಹಿಂಬಡ್ತಿ ನೀಡಿ ಮಾಡ್ಯಾರ ಅನ್ಯಾಯ. ಗುರುವಿಗೆ ಅಪಮಾನ ಮಾಡ್ಯಾರ, ಶಿಕ್ಷಕಗ ಅನ್ಯಾಯ ಮಾಡ್ಯಾರ. ಏ ಗುರುವೆ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಸರ್ಕಾರ ನಿನಗ ಹಿಂಬಡತಿ ನೀಡಿ ಮಾಡ್ಯಾರ ಅನ್ಯಾಯ. ಗುರುವಿಗೆ ಅಪಮಾನ ಮಾಡ್ಯಾರ. ಶಿಕ್ಷ.